ಫ್ರೆಂಡ್ಸ್ ನೋಡಿ, ಈಗ Nalluru ಲ್ಲಿ ಚಕ್ಲಿ ತಿಂತಾ ಇದ್ದೀವಿ. ಬಸ್ಸಿಗೆ ವೇಟ್ ಮಾಡ್ತಿದ್ವಿ, ಬಸ್ ಇನ್ನೂ ಬಂದಿಲ್ಲ. ಸೊ ನೋಡಿ, ನಮ್ಮೂರಲ್ಲ, ಅಜ್ಜಿ ಊರ ಹತ್ರನೇ Nalluru. ಹಿಂಗೆ ಹೋದೆ ಅಜ್ಜಿ ಊರು ಸಿಗುತ್ತೆ.
ಬರೋದಿದ್ರೆ ನೀವು ಬನ್ನಿ ಫ್ರೆಂಡ್ಸ್.
ತುಂಬ ವರ್ಷ ಆದ್ಮೇಲೆ ಬಂದಿರೋದು. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ?
ಬಸ್ ಮೇಲೆ ಕಂಟಿನ್ಯೂ ಮಾಡ್ತೀನಿ, ಬಾಯ್.
ಬನ್ನಿ ಚಕ್ಲಿ ತಿನ್ನೋಣ.
ಮಗಳು ಮೊಮ್ಮಕ್ಕಳು ಬರ್ತಾ ಕಾಯ್ತಾ ಇದೀನಿ.
ಹಾಂ, ಅವರು ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಬರ್ತಿದ್ರು, ಇನ್ನೂ ಬಂದಿಲ್ವಲ್ಲ, ಸೊ ಹಾಗಾಗಿ ಅವ್ರ ಹತ್ರ ಕೇಳ್ತಾ ಇದ್ವಿ, ಹೇಳ್ತಾ ಇದ್ರು ಬಸ್ ಎಷ್ಟು ಗಂಟೆಗಿದೆ, ಎಷ್ಟು ಕಿಲೋಮೀಟರ್ ಅಂತೆಲ್ಲ. ಓಕೆ, ಬಾಯ್ ಬಾಯ್. ಇದು ನೋಡಿ ನಮ್ಮ ಅಜ್ಜರ ಮನೆ.
ನಮ್ಮ ಅಕ್ಕ ಇವರು.
ಇವ್ರು ಬಂದು ನಮ್ಮ ಅಕ್ಕ, ದೊಡ್ಡ ಅಕ್ಕ.
ಹಾಂ,
ಹಾಯ್ ಮಾಡು. ಧರ್ಮಸ್ಥಳಕ್ಕೆ ಹೋಗಿದ್ಲ, ಹಂಗಾಗಿ ಮುಡಿ ಕೊಟ್ಟಿದ್ದಾಳೆ.
ಹಂಗಾಗಿ ಬೋರ್ಡ್ ಮಾಡ್ಸಿ ನಾನು. ಬಾಯ್ ಬಾಯ್ ಬಾಯ್.
ಮಾತಾಡು, ಮಾತಾಡು.
ನಡ್ರಿ.
ಇದು ನಮ್ಮ ಅಜ್ಜನ ಮನೆ.
ಅಜ್ಜನ್ ತೋರ್ಸ, ಅಜ್ಜ ಅಜ್ಜಿನ.
ಹಾಂ,
ನಡ್ರಿ.
ಇವರೇ, ಇವರು ನಮ್ಮ ಅಜ್ಜ ಅಜ್ಜಿನೇ.
ನಮಗೆ ಬೆಳಗ್ಗೆ ನಮಗೆ ಅವಸರ ಆಗಿರ್ತದೆ, ತಗೊಂಡ್ ಕೊಡೋರು ಯಾರು?
ಇವರು ನಮ್ಮ ಅಮ್ಮನ ಅಪ್ಪಾಜಿ ಅಮ್ಮ, ಇವರು ನಮ್ಮ ಅಜ್ಜ ಅಜ್ಜಿನೇ.
ಮತ್ತೆ ಅಜ್ಜ ಮತ್ತೆ ಅಜ್ಜಿ.
ಬರ್ರಿ.
ನೋಡಿ ಎಷ್ಟು ಚೆನ್ನಾಗಿದೆ.
ಹ್ಞೂ, ಎಲ್ಲಿ ಎಲ್ಲಿ ಫ್ಯಾನ್ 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 ನಿಮ್
ಇವಳು ಬಂದು ನನ್ನ ಸೊಸೆ, ಮುದ್ದು ಸೊಸೆ.
ಹಾಯ್ ಮಾಡಿ.
ಸಸ್ಯ ನಿನಗಲ್ಲ, ನನಗೆ.
ಏ ಬರೋ.
ಏ ವಿನಾಯಕ, ನೀನ್ ಇಲ್ಲೇ ಇರು, ನಾವ್ ಹೋಗ್ತೀವಿ.
ಮತ್ತೆ ಅವ ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಅಂದ್ರೆ ಬಾಯ್ ಮಾಡಿ ಬಿಟ್ಟಾಗಲ್ಲ. ಬಾಯ್ ಮಾಡು.
ಇವಳು ಬಂದು
ನಮ್ಮ ಅಕ್ಕ.
ಬಿಡಮ್ಮ, ಲೈಟ್ ಲೈಟ್ ಇಲ್ಲ.
ಮಕ್ಕ ತೊಳೆದಿಲ್ಲ ಏನಿಲ್ಲ. ನಾಳೆ ತೆಗಿಯಂತ ಬೇಕಾದ್ರೆ.
ಹಾಂ, ಇದೆ ನೋಡಿ.
ಮೇಕಪ್ ಮಾಡ್ಕೊಂಡಿರ್ತೀವಲ್ಲ.
ಹಾಂ, ಸರಿ ಸರಿ.
ಬಾಯ್ ಮಾಡ,
ಇದೆ ನಮ್ಮ ಅಜ್ಜರ ಮನೆ. ಇದು ನೋಡಿ ನಮ್ಮ ಅಜ್ಜರ ಊರು. ತುಂಬ ವರ್ಷಗಳಾದ್ಮೇಲೆ ಬರ್ತಾ ಇದ್ದೀವಿ. ಸೊ ಹೇಗಿದೆ ನೋಡಿ ಊರು.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಫಸ್ಟ್ ನೋಡಿ. ನಮ್ಮ ಮಮ್ಮಿ, ನಮ್ಮ
ದೊಡ್ಡಮ್ಮ.
ಟೂ ಮಮ್ಮೀಸ್. ಇವ್ರು ನಮ್ಮ ದೊಡ್ಡಮ್ಮ, ಅವ್ರು ನಮ್ಮ ಮಮ್ಮಿ, ಇವ್ರು ನಮ್ಮ ಅಣ್ಣ, ಇವಳು ನನ್ನ ತಂಗಿ, ಅವ್ನು ನನ್ನ ತಮ್ಮ, ಅಣ್ಣಕಾಯಿ, ಅವ್ರು ನಮ್ಮ ಅಕ್ಕ, ಅವ್ರು ನಮ್ಮ ದೊಡ್ಡಮ್ಮ.
ಬಾಯ್ ಮಾಡ ಅದಕ್ಕೆ, ಬಾಯ್ ಬಾಯ್ ಮಾಡು.
ಹಾಯ್. ನೋಡಿ, ಹಾಯ್ ಮಾಡ್ತಿದ್ದಾಳೆ. ಇಲ್ಲಿಂದ ಈಗ ಇನ್ನೊಂದು ದೊಡ್ಡಮ್ಮನ ಮನೆಗೆ ಹೋಗ್ಬೇಕು.
ಬಾ, ಹಿಂಗೆ ಹಿಂಗೆ ಎತ್ಕೊಂತೀನಿ ಬಿಡಿ.
ಕಡೆ ಈ ಕಡೆ ಸೈಡಿನಲ್ಲಿ.
ಬನ್ನಿ, ಅಲ್ಲಿ ಹೋಗೋಣ.
ನೋಡ, ಅಣ್ಣ ಬಂದೆ ಎತ್ಕೊಂತ.
ಹೋದಾದ್ಮೇಲೆ ತೋರಿಸ್ತೀನಿ ನಾನು. ಇದೇ ಮನೆ, 1992. ಹಾಯ್ ಫ್ರೆಂಡ್ಸ್, ಈಗ ಟೀ ಕುಡಿತಾ ಇದ್ದೀವಿ ಎಲ್ಲರೂ. ಮಮ್ಮಿ ಇಲ್ಲಿದ್ದಾರೆ.
ನಾನು ಮಮ್ಮಿ ಮತ್ತೆ ದೊಡ್ಡಮ್ಮ ಟೀ ಕುಡಿತಾ ಇದ್ದೀವಿ ನೋಡಿ.
ಕರಿಯಕ್ಕೆ.
ನಮ್ಮಕ್ಕ ಅಲ್ಲಿ ಹೋಗ್ತಾ ಇದ್ದಾರೆ ಕರಿಯೋಕೆ. ಮಮ್ಮಿನೂ ಹೊಂಟ್ರು.
ಫ್ರೆಂಡ್ಸ್ ನೋಡಿ, ಈಗ 8 ಗಂಟೆ ಆಗಿದೆ. ನಾವಿಬ್ಬರು ಕೂತಿದ್ದೀವಿ ಹೊರಗಡೆ. ಎಲ್ಲ ಭಟ್ರು ಬಂದಿದ್ದಾರೆ, ಅಡುಗೆ ಮಾಡ್ತಾ ಇದ್ದಾರೆ. ಸೊ ಕಸಿನ್ ಎಂಗೇಜ್ಮೆಂಟ್ ಇರೋದು. ಸೊ ಅವ್ರಿಗೆ ಕೇಳಬೇಕಲ್ಲ, ಮಾತಾಡಿದ್ರು.
ಅವರು ಈಗ ಬಂದು ಮಾತಾಡ್ಕೊಂಡು
ಅವ್ರು ವಿಡಿಯೋ ಮಾಡಬೇಕಾ ಬೇಡ ಅಂತೇಳಿ ಅವ್ರಿಗೆ ಕೇಳಬೇಕು, ಯಾಕಂದರೆ ತೋರಿಸ್ಬೇಕಾ ಬೇಡ ಅಂತ ಅವ್ರಿಗೂ ಇಷ್ಟ ಇರಬೇಕಲ್ಲ. ಹಾಗಾಗಿ ಅವಳಿಗೆ ಕೇಳಿದ್ದೀನಿ, ಅವರು ಅವ್ರ ಮನೆಯವ್ರು ಕೇಳಬೇಕಂತೆ, ಕೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ದಾಳೆ. ಹ್ಞೂ ಅಂದರೆ ನಾಳೆ ಅವ್ರದ್ದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ಮಾಮೂಲಿ ನಮ್ಮದೇ ಎಲ್ಲರದ್ದು ವಿಡಿಯೋ ಆಗಿರುತ್ತೆ, ಫ್ಯಾಮಿಲಿ ವಿಡಿಯೋ.
ನಮ್ದೆ ಫ್ಯಾಮಿಲಿ
ಬಟ್ ತುಂಬ ಖುಷಿ ಆಗ್ತಿತ್ತು. ತುಂಬ ವರ್ಷ ಆದಮೇಲೆ ಅಜ್ಜಿ ಊರಿಗೆ ಬಂದಿದ್ದೀನಿ. ಒಂಥರ ಫ್ಯಾಮಿಲಿ ಫಂಕ್ಷನ್ ಭಾಳ ವರ್ಷ ಆದಮೇಲೆ ಖುಷಿ ಆಗ್ತೈತೆ.
ಫಂಕ್ಷನ್ಸೇ ಇರಲಿಲ್ಲ ಫ್ರೆಂಡ್ಸ್,
ಅಕ್ಕ ಮತ್ತು ಎಲ್ಲರೂ ಕರ್ದು ಬರೋಕೆ ಹೋಗಿದ್ದಾರೆ. ಈಗ ನಾವಿಬ್ಬರೇ, ಬೇಜಾರಾಗ್ತಿದೆ. ಇಲ್ಲಿ ನೆಟ್ವರ್ಕು ಸಿಗಲ್ಲ, ಹಾಗಾಗಿ ಸುಮ್ಮನೆ ಕೂತಿದ್ದೀವಿ.
ಎಲ್ಲರೂ ಬ್ಯುಸಿ ಇದ್ದಾರೆ.
ಕೂತಿದ್ದಾರೆ, ಭಟ್ರು ಅಡುಗೆ ಮಾಡ್ತಿದ್ದಾರೆ, ಯಾರೂ ಇಲ್ಲ, ಇನ್ನೂ ಬರೋರಿದ್ದಾರೆ ರಿಲೇಷನ್ಸ್ ಎಲ್ಲ ಬರ್ತಾರೆ. ಒಬ್ಬೊಬ್ಬರು ಬಂದಮೇಲೆ ಮನೆ ಇನ್ನೂ ತುಂಬುತ್ತೆ. ಸೊ ನೋಡ್ತಾ ಇರಿ ಅಲ್ಲಿ ತನಕ. ಓಕೆ,
ನಾಳೆ ಇರುತ್ತೆ ನೋಡಿ ಫ್ರೆಂಡ್ಸ್ ಫುಲ್ ಮಿಂಚಿಂಗ್.
ನಾಳೆ ಮಿಂಚಿಂಗ್ ಮಿಂಚಿಂಗ್ ನಾಳೆ.
ಇದಂಬ ಅರ್ಶಿನ ಪುಡಿ ಇದಂಬ.
ಏನು ಇವನು ಅಡುಗೆ ಮಾಡ್ತಿದ್ದಾನ?
ಅವನ ಬುರ್ರಾಡ್ತಾನೆ.
ಮೆಣಸಿನ್ಕಾಯಿ ಮೆಣಸಿನ್ಕಾಯಿ.
ಮನೇಲಿ ಒಂದು ಲೋಟ ಎತ್ತಿಡಲ್ಲ
ಮಾಡಿದ್ದು.
ಅಲ್ಲ.
ಚಾಲಿಟು.
ಆಯ್ ಮಾಡಿ ಸುಪ್ರೀತ್.
ಕೊಡಲ್ಲ. ಹಾಯ್ ಮಾಡಲ್ಲ. ಹಾಯ್ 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 ಅನ್ ಹಾಯ್ ಅನ್ನ ಹಾಯ್ ಅನ್ ಅನ್ನಲ್ಲ.
ಹಾಯ್.
ಟು ನೀನು ಟು ಹೋಗಿ, ನೀನು ಬೇಡ ಹೋಗಿ, ನೀನು ಬೇಡ ಹೋಗಿ, ನೀನು ಬೇಡ ಹೇಳಿ. ಹಾಯ್ ಮಾಡಲ್ಲ. ಹಾಯ್ ಅನ್ ಹಾಯ್ ಬೇಡ. ಏಯ್ ಅತ್ತೆ ಹಾಯ್ ಮಾಡಲ್ಲ. ನಾನೇ ಕೊಟ್ಟಿದ್ದಲ್ಲ, ನಂದಲ್ಲ,
ಏ ಇಲ್ಲಿ ತೆಗಿಯೇ.
ಏ ಲತಕ್ಕ, ಇವರು ನಮ್ಮ
ನನಗೆ ಕೊಟ್ಟಿದ್ದು ಇಲ್ಲೈತೆ.
ಇವಳು ಪರಿಚಯ ಮಾಡಿಸು.
ಅಕ್ಕ ಲತಕ್ಕ.
ಅವ್ರದ್ರಾಗ ಇಟ್ಟಿಲ್ಲ, ಅವ್ರದ್ರಾಗ ಒಂದು
ಹಾಯ್.
ಇವರು ನಮ್ಮ ಅತ್ತೆ ಮಗಳು ಕಜಿನ್.
ಯಾವ್ದೋ ಇಷ್ಟ ಆಯ್ತಂತಲ್ಲ.
ಇವರು ನಮ್ಮ ಮಮ್ಮಿ.
ಬಿಡಿ ಓತಾ.
ಹಾ ಇಲ್ಲ ಐತೆ.
ಇಲ್ಲ ಇಲ್ಲ ವಿಡಿಯೋ. ಹಾಯ್ ಫ್ರೆಂಡ್ಸ್, ನಮ್ಮ ಮಗಳಾಗಬೇಕು, ನನ್ನ ಮಗಳಾಗಬೇಕು ಇವಳು, ಅಕ್ಕನ ಮಗಳು.
ಇವರು ನಮ್ಮ ಅಕ್ಕ,
ಇವಳೆ ಇವ್ರ ಮಗಳು.
ಇವ್ರ ಮಗಳು.
ಮತ್ತ ಅದು ಎಲ್ಲ ಬಿಟ್ಟಿಯೇ.
ತಂದೆ ಇಲ್ಲ ಮುಂದೆ.
ಹಾ ಇಲ್ಲಿದ್ದಾಳೆ ನೋಡಿ.
ಕರಿ, ನನ್ ಬಿಟ್ಟು ಊಟ ಮಾಡಿಯಾ? ಹಾಂ, ನನಗೆ ಕರಿಯೋಕ್ಕಾಗಲ್ಲ ಒಂದು ಮಾತು.
ಹಾ ಸೊಸೆ ಮಮ್ಮ ಮುದ್ದಾಡಕತ್ತಾರೆ.
ನಾನು ಕರಿಬೇಕಾ ಒಂದು ಮಾತು ಊಟಕ್ಕೆ? ಊಟ ಮಾಡ್ತೀಯಾ?
ಇಲ್ಲಿ ಗುಂಡ ಎಲ್ಲ ಪ್ರಿಪ್ರೇಷನ್ ಫುಲ್ಲು ಬ್ಯುಸಿ, ಎಲ್ಲರೂ ಬ್ಯುಸಿ ನೋಡಿ ಅಲ್ಲಿ ಹೆಂಗ್ ಮಾಡ್ತಿದ್ರೆ.
ಬನ್ನಿ ಫ್ರೆಂಡ್ಸ್, ಮೆಣಸಿನ್ಕಾಯಿ ತಿನ್ನೋಣ ಅನ್ನ.
ಹಾಯ್, ಬನ್ನಿ ಫ್ರೆಂಡ್ಸ್, ಮೆಣಸಿನ್ಕಾಯಿ ತಿನ್ನೋಣ.
ಫ್ರೆಂಡ್ಸ್ ಇಲ್ಲಿ
ಮೆಣಸಿನಕಾಯಿ ತಿಂತೀರಾ?
ನಾನು ತೋರ್ಸ್ತೀನಿ.
ಮೆಣಸಿನ್ಕಾಯಿ ಮಾಡಿದ್ದಾರೆ, ಮಾವನ ಮನೇಲಿ ಬಂದಿದ್ದೀವಿ.
ನಿನಗೆ ಬೇಕಾ?
ಬಿಸಿ ಮೆಣಸಿನ್ಕಾಯಿ ನೋಡಿ ಫ್ರೆಂಡ್ಸ್. ಬೇಕಾ ನಿಂಗೆ?
ಊಟಕ್ಕೆ ರೆಡಿ ಆಗಿ.
ಹ್ಞೂ, ಭಾಳ ಐತಿ ಮೆಣಸಿನ್ಕಾಯಿ.
ಫ್ರೆಂಡ್ಸ್, ಈಗ ನಮ್ಮಣ್ಣ ಮತ್ತೆ ನಮ್ಮಣ್ಣ ಟೇಬಲ್ ಇಕ್ತಾ ಇದ್ದಾರೆ. ಇವರು ಬಂದ್ಬಿಟ್ಟು ನಾಗಣ್ಣ ಅಂತ ಹೇಳ್ಬಿಟ್ಟು, ಅವನು ಪ್ರೀತು.
ನಾಳೆ ಪೇಪರಿಗೆ ಬರುತ್ತಲ್ಲ.
ಆ ಯೂಟ್ಯೂಬ್.
ಪೇಪರ್ ಅಲ್ಲ, ಯೂಟ್ಯೂಬ್ ವ್ಲಾಗ್.
ಆಯ್ತು ನೋಡಿ.
ಅದು ಇನ್ನೊಂದ್ಸರಿ ಹೇಳೋಣ.
ಇವನು ನಮ್ಮ ಸಣ್ಣ ಅಣ್ಣ,
ಅಲ್ಲಿ ಯೋಗಿ ಕೈ ಕೊಡು.
ಅಣ್ಣಕಾಯಿ ಅಂತ.
ಊಟಕ್ಕೆ ಇದ್ರು.
ಇವರು ನಮ್ಮ ಮಮ್ಮಿ. ಬನ್ನಿ, ಇನ್ನ ಯಾರ್ಯಾರೇ ಇನ್ನ ಏನೇನು ಯಾರ್ಯಾರು ಏನೇನು ಮಾಡ್ತಾರೆ ಅಂತ ನೋಡ್ಕೊಂಬರೋಣ.
ಏ ಸಲ ತೋರಿಸ್ತಿ.
ಈಗ ಇಲ್ಲೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದಾರೆ. ಇವರು ನಮ್ಮ ದೊಡ್ಡಜ್ಜಿ ಮಂಜಜ್ಜಿ ಅಂತ ಹೇಳ್ಬಿಟ್ಟು. ಹಾಯ್. ಇವರು ನಮ್ಮ ಸಣ್ಣ ಅಜ್ಜಿ ಪಾರ್ವತಮ್ಮ ಅಂತ ಹೇಳ್ಬಿಟ್ಟು. ಹಾಯ್ ಅನ್ನಜ್ಜಿ.
ಆಯ್.
ಇವರು ನಮ್ಮ ದೊಡ್ಡಪ್ಪ. ದೊಡ್ಡಪ್ಪ ಹಾಯ್. ಇವರು ಯೋಗಿ ಅಣ್ಣ. ಯೋಗಿ ಅಣ್ಣ.
ಫ್ರೆಂಡ್ಸ್, ಈಗ ಇವರು ಬೆಂಗಳೂರಿಂದ ಬಂದಿದ್ದಾರೆ. ನಮ್ಮ ಅಕ್ಕನ ಮಗಳು ಈಗ ಬಂದಿದ್ದಾರೆ ನೋಡಿ. ಮೆಹಂದಿ ತೋರ್ಸ. ಏಯ್ ತೋರ್ಸ.
ಮೆಹಂದಿ ಎಲ್ಲ ಹಚ್ಚಾರ ನನಗೆ ಮೆಹಂದಿ. ಓ
ನಡ್ರಿ, ಏನೋ ಟೈಮ್ ಆಗಿಲ್ಲ.
ಭಟ್ರಿದಾರ.
ಯಾವಾಗ ಬ್ಯಾಗ್ ತಂದ್ಕೊಟ್ರೆ ಇವಾಗ?
ಯಾವಾಗಲೇ.
ಕೊಳತಂಗ ಹಾಕವ.
ನಾನ್ರಿ ಲಲ್ಲಿ. ನೀವು ಯಾವೂರರು? ಖುಷಿ, ನೀವು ಯಾವೂರರು?
ಅಯ್ಯೋ, ಅಲ್ಲಿ ಮಳೆ ಅಂದ್ರು ಮಳೆ, ಮುಂದಕ್ಕೂ ಹೋಗಂಗಿಲ್ಲ, ಹಿಂದಕ್ಕೂ ಬರಂಗಿಲ್ಲ. ಬರಕ್ ಕರ್ಕೊಂಬಂದ್ಬಿಟ್ಟೆ ಮಳೆಗ.
ಏನೇ ಇಷ್ಟ?
ಹಾಯ್ ಫ್ರೆಂಡ್, ನಾವು haleshpura ದವ್ರು ಹೇಳಲೆ.
Hi moms. ಹೆಂಗ್ ಕಾಣ್ತದೆ ಗೊತ್ತಾ?
ನಿಮ್ಮಮ್ಮ ಕೋಪ ಮಾಡ್ಕೊಂಡ್ಬಿಟ್ಟಂತೆ.
ಹೆಂಗ್ ಕಾಣ್ತದೆ ಗೊತ್ತಾ ಹೀರೋಯಿನ್?
ಈ ಕಡೆದ್ದು ಲೆಫ್ಟ್ ನೋಡು ಚೆಲುವೆ.
ಇಲ್ಲಿ ನಮ್ಮ ದೊಡ್ಡಮ್ಮ ಇದ್ದಾರೆ. ಹಾಯ್ ಮಾಡಿ ದೊಡ್ಡ. ಇವರು ಚಂದ್ರಕ್ಕ ಅಂತ ಹೇಳ್ಬಿಟ್ಟು ನೋಡಿ. haleshpura ದಲ್ಲಿ ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿ.